ಪದಾಧಿಕಾರಿಗಳಿಗೆ ತೃಪ್ತಿ ಇದೆಯಾ? ಐದು ಗ್ಯಾರಂಟಿಗಳು ಬಗ್ಗೆ ಅವರ ಅಭಿಪ್ರಾಯ ಮತ್ತು ಜನರ ಅಭಿಪ್ರಾಯ ಏನಿದೆ? ಸಚಿವರು, ಶಾಸಕರು, ಸಂಸದರು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕತ್ವವನ್ನು ಕೊಡ್ತಿರ್ತಕ್ಕಂಥ ಎಲ್ಲ ಹಂತದ ಪದಾಧಿಕಾರಿಗಳು ನಿಮಗೆ ಸ್ಪಂದಿಸ್ತಾ ಇದ್ದಾರಾ ಅಥವಾ ನಿಮಗೆ ತೃಪ್ತಿ ಇದೆಯಾ ಅನ್ನೋದನ್ನು ಸಭೆಯನ್ನು ಮಾಡಿ ಸಭೆಯ ಮುಖಾಂತರ ನಮಗೆ ವರದಿಗಳನ್ನು ಕಳಿಸ್ಕೊಡಿ ಅಂತೇಳಿ ಎ I C C ಅವರು ನಮಗೆ ಒಂದು ಸೂಚನೆಯನ್ನು ಕೊಟ್ಟಿರೋ ಪ್ರಕಾರ ನಾನಿವತ್ತು ಹದಿನಾರನೇ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಸಭೆಗಳನ್ನು ನಾನು ನಡೆಸ್ತಾ ಇದ್ದೀನಿ. ಉಳಿದಂಥವನ್ನು ಕೂಡ ಈ ಹಬ್ಬ ಹರಿದಿನಗಳಿರೋದ್ರಿಂದ ಅವರು ನಮ್ಮ ಜಿಲ್ಲಾಧ್ಯಕ್ಷಗಳು ಯಾವ ರೀತಿ ನಮಗೆ ಸಂಘಟನೆ ಮಾಡಿ ಸಭೆಗಳನ್ನು ಆಯೋಜಿಸ್ತಾರೆ, ಆ ಥರ ನಾವು ಸಭೆಯನ್ನು ಮಾಡಬೇಕಾಗ್ತದೆ. ನಾನು ಈ ಮೂಲಕ ಉಡುಪಿ ಜಿಲ್ಲೆಯ ಪರಿಶಿಷ್ಟ ಜಾತಿಯ ಮತದಾರರಿಗೆ ನಾನು ಕೇಳೋದೇನಪ್ಪ ಅಂತ ಹೇಳಿದ್ರೆ, ಒಂದು ಪಕ್ಷದ ಪದಾಧಿಕಾರಿಗಳು ಹಿಂದೆ ಎಲ್ಲ ನಾವು ಒಂದು ಫಾರ್ಮೆಟಲ್ಲಿ ನಾವು ಇದು ಮಾಡ್ತಾ ಇದ್ವಿ, ಸದಸ್ಯತ್ವವನ್ನು ನೋಂದಾಯಿಸ್ತಾ ಇದ್ವಿ. ಕಳೆದ ಬಾರಿ ಗೂಗಲ್ ಇದರಲ್ಲಿ ಆ್ಯಪಲ್ಲಿ ಮಾಡಿದ್ವಿ. ಈ ಸರಿ ಮಾನ್ಯ ರಾಹುಲ್ ಗಾಂಧಿ ಸಾಹೇಬರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಗೂಗಲ್ ಆ್ಯಪಲ್ಲಿ ನಮ್ಮ ಸದಸ್ಯತ್ವವನ್ನು ನೋಂದಣಿಗಳನ್ನು ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ. ಅದು ಕಳೆದ ಎರಡು ಮೂರು ವರ್ಷಗಳಿಂದ ಕೂಡ ಇದು ನಡೀತಾ ಇದೆ. ಈಗ ಮುಂದಿನ ದಿನದಲ್ಲಿ ಗೂಗಲಲ್ಲಿ ತಮ್ಮ ಹೆಸರುಗಳಿಲ್ಲ, ತಾವು ನೋಂದಾಯಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಪದಾಧಿಕಾರಿಗಳಿಗೆ ನಾವು ಪುನರ್ವಿಮರ್ಶೆ ಮಾಡಬೇಕಾಗ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಗೂಗಲಲ್ಲಿ ನಿಮ್ಮ ಮತದಾನದ ಚೀಟಿಯ ಗುರುತನ್ನು ಕೇಳುತ್ತೆ, ಮತ್ತು ಕಾಂಗ್ರೆಸ್ ಸದಸ್ಯತ್ವವನ್ನು ಕೇಳುತ್ತೆ, ಮತ್ತು ನಿಮ್ಮ ವಾರ್ಡು, ಬೂತು, ಮನೆ ಅಡ್ರೆಸ್ಸನ್ನು ಆಧಾರ್ ಕಾರ್ಡ್ ಮುಖಾಂತರ ಈ ಗೂಗಲ್ನಲ್ಲಿ ತಾವು ನೋಂದಾಯಿಸ್ಕೊಳ್ಬೋದು. ಆ ಕೆಲವು ಸದಸ್ಯರುಗಳಿಗೆ ಈ ನಂಬರ್ಗಳು ಗೊತ್ತಿಲ್ಲ, ನಮ್ಮ ಆಧಾರ್ ಕಾರ್ಡ್ ಸಾರಿ ಈ ಕಾಂಗ್ರೆಸ್ ಸದಸ್ಯತ್ವದ ನಂಬರ್ ಗೊತ್ತಿಲ್ಲ ಅಂದರೆ ನಮ್ಮ ಜಿಲ್ಲಾ ಆಫೀಸ್ ಬೇರರ್ಸ್ ಅಥವಾ ರಾಜ್ಯ ಪದಾಧಿಕಾರಿಗಳು ಕೇಳಿದ್ರೆ ಅಲ್ಲಿ ಒಂದು ಆಪ್ಷನ್ ಇದೆ ನಮಗೆ, ಅದೊಂದು ಬಟನ್ ಒತ್ತಿದ್ರೆ ಅದು ಮುಂದಕ್ಕೆ ತಗೊಳ್ತದೆ ಅಥವಾ ಅಲ್ಲೇ ನಿಂತ್ಕೊಂಡ್ಬಿಡ್ತದೆ ಅದು. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಗೂಗಲ್ ಸದಸ್ಯತ್ವವನ್ನು ಪಡ್ಕೊಳ್ಬೇಕು ಅಂಥೇಳಿ ನಾನು ನನ್ನ ಪದಾಧಿಕಾರಿಗಳಿಗೆ, ಯಾಕೆಂತ ಹೇಳಿದ್ರೆ ರಾಜ್ಯ ಅಧ್ಯಕ್ಷರುಗಳಿಗೆ ಒಂದು ಫಾರ್ಮೆಟ್ ಇದೆ, ಜಿಲ್ಲಾ ಅಧ್ಯಕ್ಷರುಗಳಿಗೂ ಒಂದು ಫಾರ್ಮೆಟ್ ಇದೆ, ರಾಜ್ಯ ಪದಾಧಿಕಾರಿಗಳಿಗೂ ಒಂದು ಫಾರ್ಮೆಟ್ ಇದೆ ಮತ್ತು ಬ್ಲಾಕ್ ಅಧ್ಯಕ್ಷಗಳಿಗೂ ಒಂದು ಫಾರ್ಮೆಟ್ ಇದೆ. ಬೇರೆಯವ್ರಿಗೂ ಕೂಡ ಅವಕಾಶ ಇದೆ. ಆ ಫಾರ್ಮೆಟಲ್ಲಿ ಇಂತಿಂಥವ್ರಿಗೆ ಅಂತಲೇ ಕೂಡ ಮಾಡಿಕೊಟ್ಟಿದ್ದಾರೆ ಇದು ಪಕ್ಷದಲ್ಲಿ ಎ I C C ಅವರು. ಸೊ ಇದು ಮೊದಲನೇ ವಿಚಾರನ. ಇದ್ದಂಥ ಚೀಫ್ ಜಸ್ಟಿಸ್ ಗವಾಯ್ ಅವರಿಗೆ ಒಬ್ಬರು ಬೂಟನ್ನು ಎಸೆದ್ರೆ ಇವರ ಪ್ರತಿಕ್ರಿಯೆ ಹೇಗಿದೆ, ಮನಸ್ಥಿತಿ ಹೇಗಿದೆ ಒಬ್ಬ ಪರಿಶಿಷ್ಟ ಜಾತಿಯವರ ಮೇಲೆ ಎಸೆದ್ರೆ ಅಂತಂದರೆ, ಇವ್ರು ಹೇಳ್ತಾರೆ ಇಲ್ಲ ಅವರು ಪರಿಶಿಷ್ಟ ಹಿಂದೂ ಪರಿಶಿಷ್ಟ ಜಾತಿ ಅಲ್ಲ, ಬೌದ್ಧರು ಅಂತೇಳಿ. ದೇಶದಲ್ಲಿ ಒಂಬತ್ತು ಧರ್ಮಗಳನ್ನು ನಾವು ಒಪ್ಕೊಂಡಿದ್ದೀವಿ. ಅವನು ಮುಸ್ಲಿಂ ಧರ್ಮದವರ ಪರಿಶಿಷ್ಟ ಜಾತಿ ಆದರೆ ನಿಮಗೇನು, ಬ- ಬೌದ್ಧ ಧರ್ಮದವರಾದ್ರೇನು, ಜೈನ ಧರ್ಮದವರಾದ್ರೇನು, ಯಾವ ಧರ್ಮದವರಾದ್ರೆ ನಿಮಗೇನು? ಒಬ್ಬ ಮನುಷ್ಯನ ಮೇಲೆ, ಒಬ್ಬ ಪರಿಶಿಷ್ಟ ಜಾತಿಯ ಚೀಫ್ ಜಸ್ಟಿಸ್, ಅದು ಅವ್ರ ಪೀಠದಲ್ಲಿ ಕೂತಿದ್ದಾಗ ನೀವು ಎಸೆದು ಬಿಟ್ಟು, ನೀವು ಯಾವುದೋ ರೋಡಲ್ಲಿ ಹೋದಾಗ ಇನ್ನೊಂದಾದರೆ ನಾವು ಕೇಳೋಕ್ಕಾಗಲ್ಲ. ನೀವು ಪೀಠದಲ್ಲಿ ಕೂತಿದ್ದಾಗ ಎಲ್ಲ ಚಪ್ಪಲಿ ಇದೆಲ್ಲ ಎಸೆದು ಬಿಟ್ಟು ಇವತ್ತು.